ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome to Jaanu's vlogs and recipes. ಇವತ್ತು ಬಂದುಬಿಟ್ಟು ಕುಕಿಂಗ್ ವಿಡಿಯೋಸ್ ಯಾರೆಲ್ಲ ಮಾಡ್ತಾಯಿದ್ದಾರೆ ಮತ್ತು ಮುಂದೆ ಕುಕಿಂಗ್ ವಿಡಿಯೋಸ್ ಯಾರೆಲ್ಲ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವರಿಗೆಲ್ಲ ಕೆಲವೊಂದು ಟಿಪ್ಸ್ ಕೊಡ್ತಾ ಇದ್ದೇನೆ. ಮೊದಲದಾಗಿ ನಾನು ಮೀಶೋದಲ್ಲಿ ಗ್ರೀನ್ ಗ್ರಾಸ್ ಮ್ಯಾಟ್ ಆರ್ಡರ್ ಮಾಡಿದ್ದೆ. ಸೊ ಬಂದಿದೆ. ಇದು ಬಂದುಬಿಟ್ಟು ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಅಂದರೆ ಆಲ್ರೆಡಿ ಗೊತ್ತಿರೋರು ಇಗ್ನೋರ್ ಮಾಡಿ, ಗೊತ್ತಿಲ್ಲದೆ ಇರೋರ್ಗೂ ಹೇಳ್ತೇನೆ. ಇದು ಬಂದ್ಬಿಟ್ಟು ತಮ್ನೈಲು ಕುಕಿಂಗ್ ವಿಡಿಯೋಸ್ ಮಾಡ್ತೀವಲ್ವ, ಸರ್ವಿಂಗ್ ಬೌಲ್ ಇಟ್ಬಿಟ್ಟು ಇದ್ರ ಮೇಲೆ ಫೋಟೋಸ್ ಹೊಡ್ಕೊಂಡು ತಮ್ನೈಲ್ಗೆ ಹಾಕಿದ್ರೆ ತುಂಬ ಲುಕ್ಕಾಗಿ ಕಾಣುತ್ತೆ. ಹಾಗೆ ನಾವು ಅಡುಗೆ ಮಾಡಬೇಕಾದ್ರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾವು ವಿವರವಾಗಿ ಹೇಳ್ತಾ ಇರ್ತೇವೆ. ಪ್ಲೇಟ್ಗೂ ಬೌಲ್ಗೆಲ್ಲ ಹಾಕ್ಬಿಟ್ಟು ಇದ್ರ ಮೇಲೆ ಬೌಲು ಅಥವಾ ಪ್ಲೇಟ್ ಇಟ್ಟರೆ ತುಂಬ ಲುಕ್ಕಾಗಿ ಕಾಣುತ್ತೆ. ನ್ಯಾಚುರಲ್ಲಾಗಿ ಗ್ರಾಸ್ ಬರುತ್ತಲ್ಲ, ಆ ರೀತಿಯಾಗಿ ತುಂಬ ವಿಡಿಯೋ ತುಂಬ ಚೆನ್ನಾಗಿ ಬರುತ್ತೆ. ನೋಡೋರ್ಗೂ ಕೂಡ ಇಷ್ಟ ಆಗುತ್ತೆ ವಿಡಿಯೋಸು, ಫುಲ್ ವಿಡಿಯೋಸ್ನ ನೋಡ್ತಾರೆ. ಈ ರೀತಿಯಾಗಿ ಗ್ರಾಸ್ ಮ್ಯಾಟ್ನ ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡೋರು ಈ ಗ್ರೀನ್ ಗ್ರಾಸ್ ಮ್ಯಾಟ್ನ ತಗೊಳ್ಳಿ. ಒಂದೊಳ್ಳೆ ಯೂಸ್ಫುಲ್ ಇದು ಮ್ಯಾಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಕಾಲು ಒರೆಸೋದಕ್ಕೂ ಕೂಡ ಹಾಕೋಬೋದು. 2 ಪೀಸ್ ಬರುತ್ತೆ. ಈಗ ಲೆಂತು ವಿಡ್ತು ನಮ್ಮನೆ ಕಿಚನ್ಗೆ ಕರೆಕ್ಟಾಗಿದೆ. ಕಿಚನ್ ವಿಡ್ತು ಸ್ವಲ್ಪ ಕಿಚನ್ ವಿಡ್ತು ಬಂದ್ಬಿಟ್ಟು ದೊಡ್ಡದಾಗಿರುತ್ತಲ್ವ, ಅಂಥವ್ರು ವಿಡ್ತು ದೊಡ್ಡದಾಗಿರೋದು ಕೂಡ ಸಿಗುತ್ತೆ ಮೀಶೋದಲ್ಲಿ, ಸರ್ಚ್ ಮಾಡಿ. ಹಾಗೆ ವಿಡಿಯೋಸ್ ಮಾಡೋದಕ್ಕೆ ಮಾಮೂಲಿ ಫೋನ್ ಬೇಕಾಗುತ್ತೆ. ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿರುವಂತಹ ಫೋನು ಇದ್ದರೆ ನಾವೇನಾದರೂ ವಿಡಿಯೋಸ್ ಮಾಡಬೇಕು ಅಂದರೆ ಕಾಟನ್ ಬಟ್ಟೆಲಿ ಕ್ಲೀನಾಗಿ ಕ್ಯಾಮ್ರಾನ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ವಿಡಿಯೋ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲಾರಿಟಿ ಸಿಗುತ್ತೆ. ಹಾಗೆ ಲೈಟಿಂಗ್ಸು ಬಿಸಿಲೊತ್ತಲ್ಲಿ ವಿಡಿಯೋ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕಿಟಕಿ ಮೂಲಕ ಬೆಳಕು ಬರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಲೈಟಿಂಗ್ಸ್ ಏನಾದರೂ ಚೆನ್ನಾಗಿದ್ದರೆ ಲೈಟ್ಸ್ ಕೂಡ ವಿಡಿಯೋಸು ಕ್ಲಾರಿಟಿ ಚೆನ್ನಾಗಿರುತ್ತೆ. ಹಾಗೆ tripod ಬೇಕಾಗುತ್ತೆ. ನಾನು ಇದನ್ನು 2 ವರ್ಷದ ಹಿಂದೆ ತಗೊಂಡಿದ್ದು, 250 ರೂಪಾಯಿ ಕೊಟ್ಟೆ ಅಂತ ಅನಿಸುತ್ತೆ ನನಗೆ, ಕರೆಕ್ಟಾಗಿ ಗೊತ್ತಿಲ್ಲ, 250 ಸಮಥಿಂಗ್ ಅಂತ ಅನಿಸುತ್ತೆ. ಇದ್ರ ಜೊತೆಗೆ ನನಗೆ ಒಂದು ಮೈಕ್ ಕೂಡ ಬಂದಿತ್ತು. ಇವಾಗ ಇದು ಬಂದ್ಬಿಟ್ಟು ಸ್ವಲ್ಪ ಇದಾಗಿದೆ, ಮುರಿದೋಗಿದೆ, ಅದು ಲೆಗ್ಸ್ ಬಂದ್ಬಿಟ್ಟು ಮುರಿದಿದೆ. ಸೊ ನಾನು ಇನ್ನೊಂದು ತಗೋಬೇಕಾಗುತ್ತೆ. ಸದ್ಯಕ್ಕೆ ನೀವೇನಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡ್ರೆ tripod ಬೇಕೇ ಬೇಕು. ಯಾಕಂದರೆ ಫೋನ್ಗಳು ಡ್ಯಾಮೇಜ್ ಆಗಿ 150 ರೂಪಾಯಿ ವೇಸ್ಟ್ ಆಗುತ್ತಲ್ಲಪ್ಪ ಅಂತ ಅಂದರೆ ಮೊಬೈಲ್ ಫುಲ್ ಡ್ಯಾಮೇಜ್ ಆಗುತ್ತೆ. ಹಾಗೆ 2000 3000 ಖರ್ಚು ಮಾಡಬೇಕಾಗುತ್ತೆ ಅಷ್ಟೆ. ಅದಕ್ಕೋಸ್ಕರ ಹೇಳ್ತೀನಿ, ನೀವು ಏನೇ ತಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಫಸ್ಟು tripod ಇಂಪಾರ್ಟೆಂಟ್. ಯಾಕಂದರೆ ವೀಡಿಯೋಸ್ ಮಾಡಬೇಕಾದ್ರೆ ನಾವು ವಾಯ್ಸ್ ಓವರ್ ಕೊಡ್ತಾ ಇರ್ತೀವಲ್ಲ, ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು. ನಾವು ವೀಡಿಯೋಸ್ ಮಾಡಬೇಕಾದ್ರೆ ನಾವು ವಾಯ್ಸ್ ಓವರ್ ಕೊಡ್ತೀವಿ ಅಂತ ಅಂದರೆ ಗಾಡಿಗಳ ಸೌಂಡ್ ಬರುತ್ತೆ, ಅಕ್ಕಪಕ್ಕ ಯಾರಾದರೂ ಮಾತಾಡ್ತೀರ ಅದು ಕೂಡ ಡಿಸ್ಟರ್ಬೆನ್ಸ್ ಆಗುತ್ತೆ. ವೀಡಿಯೋಸ್ ನೋಡೋರಿಗೆ ಸ್ವಲ್ಪ ಕಿರಿಕಿರಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ ಅಂದರೆ ಟ್ರೈಪ್ಯಾಡು ಮತ್ತು ಮೈಕ್ನ ಡೆಫಿನೆಟ್ಲಿ ತಗೊಳ್ಳೇಬೇಕಾಗುತ್ತೆ. ಮೀಶೋದಲ್ಲಿ 1ನೇ ತಾರೀಕು 2ನೇ ತಾರೀಕು ಆಫರ್ ನಡೀತಾ ಇದೆ. ಸೊ ಕಡಿಮೆ ಪ್ರೈಸ್ನಲ್ಲಿ ಮೈಕು ಮತ್ತು ಟ್ರೈಪ್ಯಾಡ್ ಇರುವಂಥ ಕಾಂಬೋದಲ್ಲಿ ತಗೋಬೋದು ನೀವು. ಹಾಗೆ ಫೋನ್ ಅಷ್ಟೇ, ತಮ್ನೇಲ್ ಮಾಡಬೇಕು, ವ್ಯೂಸ್ ಜಾಸ್ತಿ ಬರಬೇಕು ಅಂದರೆ ತಮ್ನೇಲ್ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಹಳೆ ರೆಸಿಪಿ ವಿಡಿಯೋಗಳನ್ನ ನೋಡಿರ್ಬೋದು, ವ್ಯೂಸ್ ಎಷ್ಟು ಚೆನ್ನಾಗಿ ಬಂದಿದೆ ನನಗೆ ಅಂತ. ಏನು ಕಾರಣ ಅಂತ ಅಂದರೆ ತಮ್ನೈಲು. ಈ ಫೋನಲ್ಲಿ ತಮ್ನೈಲ್ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇವಾಗ ಇದು ಫೋನು ಕೆಳಗಡೆ ಬಿದ್ದು ಒಡೆದೋಗಿದೆ. ಕುಕ್ಕಿಂಗ್ ವಿಡಿಯೋ ಮಾಡಬೇಕಾದ್ರೆ ಗ್ಯಾಸಿಂದ ಸ್ವಲ್ಪ ದೂರ ಹಾಗೆ ಆ ಟ್ರೈಪ್ಯಾಡ್ನ ಹೈಟಲ್ಲಿ ಇಡಬೇಕಾಗುತ್ತೆ ಇರುತ್ತೆ. ಇದರಲ್ಲಿ ಸ್ಟ್ಯಾಂಡಲ್ಲಿ ಬಂದುಬಿಟ್ಟು 3 ಸ್ಟೆಪ್ ಹೈಟಲ್ಲಿ ಇರಲಿ, ಇಲ್ಲ ಅಂದರೆ ಸ್ವಲ್ಪ ಗ್ಯಾಸ್ಗಿಂತ ಸ್ವಲ್ಪ ಪಾತ್ರೆಗಿಂತ ಸ್ವಲ್ಪ ಹೈಟಲ್ಲಿ ಇಟ್ಟರೆ ಒಳ್ಳೆಯದು. ಯಾಕಂದರೆ ಕ್ಯಾಮ್ರಾಗೆ ಯಾವುದೇ ಎಣ್ಣೆ ಆಗಲಿ ಸಿಡಿಯಲ್ಲ, ಇಲ್ಲಾಂದರೆ ಸಾಸಿವೆ ಎಲ್ಲ ಸಿಡಿಯುತ್ತೆ. ಈ ಫೋನ್ ಬಂದುಬಿಟ್ಟು ಅದರಿಂದನೇ ಅರ್ಧ ಡ್ಯಾಮೇಜ್ ಆಗೋಗಿರೋದು. ಹಾಗೆ ವ್ಯೂಸು ಕಡಿಮೆ ಆಗೋದಕ್ಕೆ ಕಾರಣನೇ ಕ್ಯಾಮ್ರಾ. ಅಂದರೆ ತಮ್ನೇಲ್ ಚೆನ್ನಾಗಿ ಬಂದಿಲ್ಲ ಅಂದರೆ ಕ್ಯಾಮ್ರಾನೇ ಕಾರಣ ಅಲ್ವಾ, ಅದಕ್ಕೋಸ್ಕರ ತಮ್ನೇಲ್ ಚೆನ್ನಾಗಿ ಬರಬೇಕು ಅಂದರೆ ಕ್ಯಾಮ್ರಾ ಕ್ಲಾರಿಟಿಯಾಗಿರಬೇಕು. ನಾನು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಲ್ಲ, ಅದರಲ್ಲಿ ವಿಡಿಯೋ ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿಲ್ಲ, ಆದ್ದರಿಂದ ತಮ್ನೇಲು ಸ್ವಲ್ಪ ಡಲ್ ಆಗಿದೆ, ಅದಕ್ಕೋಸ್ಕರ ವ್ಯೂಸು ಕಡಿಮೆ ಆಗಿದೆ. ಇದೇ ನಿಜ, ವ್ಯೂಸ್ ಯಾಕೆ ಬರಲ್ಲ ಅಂತ ಅನ್ನೋದಕ್ಕೆ. ಇನ್ನೊಂದು ತಮ್ನೇಲ ಯಾವ ರೀತಿಯಾಗಿ ಎಡಿಟಿಂಗ್ ಮಾಡೋದು ಅದು ಕೂಡ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ, ಆ ಎಡಿಟಿಂಗ್ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೇನೆ. ಓಕೆ ಫ್ರೆಂಡ್ಸ್, ಬಿಗಿನರ್ಸ್ಗೆ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು ಇದು. ನಿಮಗೇನಾದರೂ ಈ ವಿಡಿಯೋದಿಂದ ಸ್ವಲ್ಪ ಆದರೂ ಯೂಸ್ಫುಲ್ ವಿಡಿಯೋ ಅಂತ ಅನಿಸಿದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಲೇಬೇಡಿ. Thank you for watching, thank you so much.